ಇವತ್ತಿನ ವಿಡಿಯೋದಲ್ಲಿ ಶ್ರೀ ಪ್ರಳಯಕಾಲ ವೀರಭದ್ರ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಅದಲ್ಲದೆ ಯಾವ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೆ ಅಂತ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ನೋಡೋಣ, ಯಾವ್ಯಾವ ದೇವಸ್ಥಾನಕ್ಕೆ ಭೇಟಿ ನೀಡಿದೆ ಅಂತ ನಿಮ್ಮೊಂದಿಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ ಎಂಟ್ರಿ ಒಳಗಡೆನೆ. ನಾವು ಸ್ವಲ್ಪ ಬೇಗ ಹೋಗಿದ್ರಿಂದ ಅಷ್ಟು ರಶ್ ಇರಲಿಲ್ಲ ಅಂತ ಅನ್ಬೋದು. ನಾವು ಹೋಗಾದ್ಮೇಲೆ ತುಂಬಾನೇ ರಶ್ ಆಯಿತು. ಈ ದೇವಸ್ಥಾನದ ಬಗ್ಗೆ ಕಂಪ್ಲೀಟ್ ಹಿಸ್ಟ್ರಿಯನ್ನು ನಾನು ವಿಡಿಯೋ ಮಾಡಿ ಹಂಚ್ಕೊಂಡಿದ್ದೀನಿ. ಅದರ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕನ್ನು, ಖಂಡಿತವಾಗಿ ಹೋಗಿ ನೋಡಿ, ಇಷ್ಟ ಆಗುತ್ತೆ. ಹಾಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಒಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾವು ಇಲ್ಲಿ ದೇವರ ದರ್ಶನಕ್ಕೆ ಹೋಗುವಾಗ ಈ ರೀತಿಯಾಗಿ ನಿಮಗೆ ಗೋಡೆಗಳಲ್ಲಿ ಕಾಣ್ ಬರುತ್ತೆ. ಆಲ್ರೆಡಿ ನಾವು ಸ್ವಲ್ಪ ಮುಂದೆ ಬಂದ್ಬಿಟ್ವಿ ಕ್ಯೂದಲ್ಲಿ ನಿಂತ್ಕೊಂಡು. ಇಲ್ಲಿ ನಿಮಗೆ ಸಪ್ರೇಟ್ ದುಡ್ಡು ಕೊಟ್ಟು ಸಹ ಕ್ಯೂ ಅಲ್ಲಿ ನಿಂತ್ಕೋಬಹುದು, ಇಲ್ಲ ಜನರಲ್ ಆಗಿ ಕ್ಯೂನು ಸಹ ನಿಂತ್ಕೋಬಹುದು. ನಂತರ ಅಲ್ಲಿಂದ ಗರ್ಭಗುಡಿ ಒಳಗಡೆ ಹೋಗಿ ದೇವರ ದರ್ಶನವನ್ನ ಮಾಡಿಕೊಂಡು ಅಲ್ಲಿಂದ ಹೊರಗಡೆ ಬಂದ್ವಿ. ನೋಡ್ತಾ ಇರ್ಬೋದು, ನಾವು ಹೊರಗಡೆ ಬಂದ ಪ್ರಸಾದನ ಸ್ವೀಕರಿಸೋಷ್ಟ್ರಲ್ಲಿ ಎಷ್ಟು ಜನ ಆಗೋಗ್ಬಿಟ್ಟಿದ್ರು ಅಂತ. ಅದಾದ್ಮೇಲೆ ಇಲ್ಲಿ ಅದರ ಎದುರುಗಡೆನೆ ಇರುವಂತಹ ಶ್ರೀ ಪ್ರಳಯ ಕಾಲದ ವೀರಭದ್ರ ಸ್ವಾಮಿ ಗುಡಿಗೆ ಹೋಗ್ತಾ ಇದೀನಿ. ಇದು ಇರೋದು ಬೆಂಗಳೂರಿನ ಗವಿಪುರಂನಲ್ಲಿ. ಈ ದೇವಾಲಯವು ಶಿವನ ಗಣಗಳಲ್ಲಿ ಒಬ್ಬನಾದ ಶ್ರೀ ವೀರಭದ್ರನಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವು ಒಂದು ಸಣ್ಣ ಬೆಟ್ಟದ ಮೇಲೆ ನೆಲೆಗೊಂಡಿದೆ. ವೀರಭದ್ರನನ್ನು 32 ಕೈಗಳಿಂದ ಕಾಣುವ ವಿಶಿಷ್ಟ ಮತ್ತು ಏಕೈಕ ದೇವಾಲಯ ಇದಾಗಿದೆ. ವೀರಭದ್ರ ಸ್ವಾಮಿಯ ವಿಗ್ರಹವು ಶತ್ರು ಸಂಹಾರ ರೂಪದಲ್ಲಿ ಇಲ್ಲಿ ದರ್ಶನ ನೀಡುತ್ತಿರುವಂತೆ ಕಂಡುಬರುತ್ತದೆ. ದೇವಾಲಯವು ಉತ್ತರಕ್ಕೆ ಮುಖ ಮಾಡಿರುವುದರಿಂದ ವಿಶೇಷವಾಗಿದೆ. ವೀರಭದ್ರ ಸ್ವಾಮಿಯು ಶಿವನ ರೂಪದಲ್ಲಿ ಕೊಡಲಿ ಮತ್ತು ಸರ್ಪ ಎಂಬ ಆಯುಧವನ್ನು ಹಿಡಿದಿದ್ದಾನೆ. ಭಗವಂತನು ತನ್ನ 32 ಕೈಗಳಲ್ಲಿ ಇತರ ಅನೇಕ ಆಯುಧಗಳನ್ನು ಹಿಡಿದಿದ್ದಾನೆ. ಅರ್ಚಕರ ಪ್ರಕಾರ ಇದು ಚೋಳರು ನಿರ್ಮಿಸಿದ 3000 ವರ್ಷಗಳಷ್ಟು ಹಳೆಯದಾದ ದೇವಾಲಯವಾಗಿದೆ. ಇಲ್ಲೊಂದು ಗುಹೆ ಇದೆ, ಈಗ ಅದನ್ನ ಮುಚ್ಚಲಾಗಿದೆ. ಇದು ಗವಿಗಂಗಾಧರೇಶ್ವರ ದೇವಸ್ಥಾನ ಮತ್ತು ಶಿವಗಂಗೆಗೆ ಸಂಪರ್ಕ ಕಲ್ಪಿಸುತ್ತದೆ ಎಂದು ನಂಬಲಾಗಿದೆ. ದಂತಕಥೆಯ ಪ್ರಕಾರ ಗೌತಮ ಮಹರ್ಷಿಗಳು ಇಲ್ಲಿ ಪೂಜೆ ಸಲ್ಲಿಸುತ್ತಿದ್ದರು. ದೇವಾಲಯದ ಇತಿಹಾಸ: ಒಮ್ಮೆ ಚೋಳ ರಾಜ ಈ ಸ್ಥಳದಲ್ಲಿ ಹಾದು ಹೋಗುತ್ತಿದ್ದಾಗ ಪೊದೆಯಲ್ಲಿ ಹೊಳೆಯುವ ವಸ್ತುವನ್ನು ಕಂಡುಕೊಂಡನು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅದು ಶ್ರೀ ವೀರಭದ್ರ ಸ್ವಾಮಿಯ ವಿಗ್ರಹ ಎಂದು ತಿಳಿದು ಬಂದಿತು. ಏಕೆಂದರೆ ಅದು 32 ತೋಳುಗಳನ್ನು ಹೊಂದಿದ್ದು ಅನೇಕ ಆಯುಧಗಳನ್ನು ಮತ್ತು ಉಗ್ರ ರೂಪವನ್ನು ಹೊಂದಿತ್ತು. ಇದನ್ನು ಪ್ರಳಯ ಕಾಲದ ವೀರಭದ್ರ ಸ್ವಾಮಿ ಎಂದು ಹೆಸರಿಸಲಾಯಿತು. ನಂತರ ಈ ದೇವಾಲಯವನ್ನು ನಿರ್ಮಿಸಲಾಯಿತು. ಪ್ರಳಯ ಎಂದರೆ ವಿನಾಶ, ಪ್ರಳಯ ಕಾಲದ ಎಂದರೆ ಪ್ರಳಯ ದಿನ. ಅಂದರೆ ವೀರಭದ್ರನ ಈ ರೂಪವು ಪ್ರಳಯ ದಿನದೊಂದಿಗೆ ಸಂಬಂಧಿಸಿದೆ. ಶ್ರಾವಣ ಮಾಸದ ಎಲ್ಲಾ ಸೋಮವಾರಗಳಂದು ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಶ್ರಾವಣ ಮಾಸದ ಕೊನೆಯ ಭಾನುವಾರದಂದು ಭಗವಂತನ ಮೆರವಣಿಗೆಯು ಮುತ್ತಿನ ಪಲ್ಲಕ್ಕಿಯಲ್ಲಿ ನಡೆಯುತ್ತದೆ. ಭಗವಂತನ ಉತ್ಸವ ಮೂರ್ತಿಯು ಸಹ 32 ಕೈಗಳನ್ನು ಹೊಂದಿದೆ. ತಿಳ್ಕೊಂಡ್ರಲ್ಲ ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ ಮತ್ತು ಇದರ ಹಿಸ್ಟ್ರಿಯನ್ನ ನೋಡಿದ್ರಲ್ಲ, ದೇವರು 32 ಕೈಗಳು, ಅಬ್ಬಬ್ಬ ಎಷ್ಟು ಅಚ್ಚರಿ ಅನ್ಸುತ್ತಲ್ಲ. ನನಗಂತೂ ಈ ದೇವಸ್ಥಾನ ನೋಡಿ ತುಂಬಾನೇ ಖುಷಿ ಅನ್ನಿಸ್ತು. ನೀವು ಯಾರಾದರೂ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನದ ಆಪೋಸಿಟ್ ಅಲ್ಲಿ ಇರುವಂತಹ ಪ್ರಳಯಕಾಲ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಹೊರಗಡೆಯಿಂದನೂ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆಯೋ ಒಳಗಡೆನೂ ಸಹ ಅಷ್ಟೇ ಚೆನ್ನಾಗಿದೆ, ಅಷ್ಟೇ ಪೀಸ್ಫುಲ್ ಆಗಿದೆ ದೇವಸ್ಥಾನ. ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಹೊರಗಡೆ ವ್ಯೂವನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಿಂತ್ಕೊಂಡು ನೀವು ಎದುರುಗಡೆ ನೋಡಿದ್ರೆ ಬಂಡೆ ಮಹಾಕಾಳಿ ದೇವಸ್ಥಾನ ಕಾಣಿಸುತ್ತೆ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ ಇರುವಂತಹ ಜಾಗ. ನಾವು ಅಲ್ಲಿ ದೇವರ ದರ್ಶನನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ದೇವರ ಧ್ಯಾನವನ್ನ ಮಾಡಿಕೊಂಡು ಈಗ ಮೆಟ್ಲನ್ನ ಇಳಿದು ಕೆಳಗಡೆ ಬರ್ತಾ ಇದ್ದೀವಿ. ನೋಡಿ, ಇಲ್ಲಿ ಕೆಳಗಡೆ ಬಂದಾಗ ಇಲ್ಲಿ ನಾಗರ ಕಲ್ಲು ಎಲ್ಲ ಇರುತ್ತೆ, ಅಲ್ಲೂ ಸಹ ಪೂಜೆ ಮಾಡೋರು ಮಾಡ್ಕೊಳ್ತಾರೆ. ತಿಳ್ಕೊಂಡ್ರಲ್ಲ ದೇವಸ್ಥಾನದ ಬಗ್ಗೆ, ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಂತರ ಅಲ್ಲಿಂದ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಷ್ಟರಲ್ಲಿ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಬರೋಣ ಅಂತ ಮಾತಾಡಿಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಅಲ್ಲೇ ಬರ್ತಾ ಒಂದು ಚುರುಮುರಿಯನ್ನ ತಿನ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಚುರುಮುರಿ, ನೀವು ಸಹ ಟ್ರೈ ಮಾಡಿ. ನಂತರ ಅಲ್ಲಿಂದ ಕರುಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಇರೋದು ರಾಜಾಜಿನಗರದಲ್ಲಿ. ನೋಡ್ತಾ ಇರ್ಬೋದು, ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣ ಯಾವ ರೀತಿಯಾಗಿ ಇದೆ ಅಂತ. ವಾರಾಹಿ ದೇವಿ ಇರ್ತಾರೆ ಮೊದಲಿಗೆ, ಅದಾದ್ಮೇಲೆ ವೀರಾಂಜನೇಯ ಸ್ವಾಮಿ. ಎಲ್ಲ ದೇವರುಗಳು ಸಹ ಚೆನ್ನಾಗಿ ಪೂಜೆನ ಮಾಡಿ ಅರ್ಚನೆ ಮಾಡಿ ಕೊಡ್ತಾರೆ. ನಿಮಗೆ ಅಲ್ಲಿ ಮೇಲೆ ದೇವರ ಹೆಸರುಗಳನ್ನ ಸಹ ಬರೆದಿರ್ತಾರೆ, ಕನ್ಫ್ಯೂಸ್ ಆಗಬಾರ್ದು ಅಂತ. ಈ ರಾಜಾಜಿನಗರದಲ್ಲಿರುವಂತಹ ಕರುಮಾರಿಯಮ್ಮ ದೇವಸ್ಥಾನ ತುಂಬಾನೇ ಚೆನ್ನಾಗಿದೆ. ನಾವು ಮೊದಲನೇ ಬಾರಿಗೆ ಹೋಗಿದ್ರಿಂದ ತುಂಬಾನೇ ಇಷ್ಟ ಆಯ್ತು. ನಂತರ ಶಾರದಾ ಮಾತೆ ಇದ್ದಾರೆ, ನೋಡ್ತಾ ಇರ್ಬೋದು, ಸರಸ್ವತಿ ದೇವಿ.
ಅದಾದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಸುಮಾರು ಹಳೆ ವಿಗ್ರಹಗಳೆಲ್ಲ ಇತ್ತು. ಅದಾದ್ಮೇಲೆ ಇಲ್ಲಿ ದೇವಿಗೆ ಏನಾದ್ರು ಹರಕೆ ಮಾಡ್ಕೊಂತಾರೆ ಏನೋ ಗೊತ್ತಿಲ್ಲ ಅದ್ರ ಬಗ್ಗೆ, ಬಟ್ ಅಲ್ಲಿ ಬೀಗಗಳನ್ನೆಲ್ಲ ಹಾಕಿದ್ರು. ನಂತರ ಇಲ್ಲಿ ನಾಗರ ಕಲ್ಲುಗಳೆಲ್ಲ ಇತ್ತು. ಸೊ ಅಲ್ಲೂ ಸಹ ದೇವರಿಗೆ ಕೈ ಮುಕ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ಸುಮಾರು ಬೀಗಗಳನ್ನ ಇಲ್ಲಿ ಹಾಕಿದ್ದಾರೆ. ಅದಾದ್ಮೇಲೆ ಸುಬ್ರಹ್ಮಣ್ಯ ಸ್ವಾಮಿಗೆ ಕೈ ಮುಕ್ಕೊಂಡು ಬಂದ್ವಿ. ಅದಾದ್ಮೇಲೆ ಇಲ್ಲಿ ಐಶ್ವರ್ಯ ಲಕ್ಷ್ಮಿ ಅಂತ ಅಲ್ಲಿ ಬರ್ದಿದ್ದಾರೆ. ಇಲ್ಲಿ ಈ ರೀತಿಯಾಗಿ ನೋಟಿನ ಹಾರವನ್ನ ಮಾಡಿ ಹಾಕ್ಬೋದಂತೆ ಈ ಐಶ್ವರ್ಯ ಲಕ್ಷ್ಮಿಗೆ. ನಾವು ಏನಾದ್ರೂ ಒಂದು ಅಂದ್ಕೊಂಡು ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತಾರೆ. ಈ ದೇವಿ ತುಂಬಾನೇ ಚೆನ್ನಾಗಿತ್ತು ನೋಡ್ಲಿಕ್ಕೆ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರಾ? ಹೇಗಿದೆ, ನಿಮ್ಗೆ ಹೇಗೆ ಅನ್ನಿಸ್ತು ದೇವಸ್ಥಾನ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು, ಒಂದೊಂದು ವಿಗ್ರಹನ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದಾದ್ಮೇಲೆ ಕರುಮಾರಿಯಮ್ಮ ದೇವರಿಗೆ ಮಂಗಳಾರತಿಯನ್ನ ಮಾಡ್ತಾ ಇದ್ರು. ದೇವರ ದರ್ಶನವನ್ನ ಮಾಡ್ಕೊಂಡ್ವಿ. ನೀವು ಸಹ ಇಲ್ಲಿಂದನೇ ದೇವರ ದರ್ಶನವನ್ನ ಮಾಡ್ಕೊಳ್ಳಿ. ದೇವರಿಗೆ ಪ್ರತಿದಿನ ಅಥವಾ ಪ್ರತಿ ವಾರ ಒಮ್ಮೊಮ್ಮೆ ಈ ರೀತಿಯಾಗಿ ಅಲಂಕಾರಗಳನ್ನ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ಬೋದು. ದೇವ್ರು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಮೈ ಜುಮ್ ಅನ್ಸುತ್ತೆ ಅಲ್ವಾ? ಇನ್ನು ನನ್ನ ಚಾನಲ್ನಲ್ಲಿ ಬೇರೆ ಬೇರೆ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಹೇಗಿದೆ ಕಮೆಂಟ್ ಮೂಲಕ ತಿಳಿಸಿ. ಅದಾದಮೇಲೆ ಅಲ್ಲೇ ದೇವಸ್ಥಾನದಲ್ಲಿ ಸುತ್ತಲಿರುವಂತಹ ದೇವರುಗಳನ್ನು ತೋರಿಸ್ತಾ ಇದ್ದೀನಿ. ಮತ್ತು ನವಗ್ರಹಗಳಿಗೆ ಪೂಜೆ ಮಾಡ್ಕೊಂಡು ಬಂದೆ. ಇಲ್ಲಿ ನೋಡುತ್ತಾ ಇರ್ಬೋದು, ದೇವಸ್ಥಾನದಲ್ಲಿ ಮೇಲೆ ಯಾವ ರೀತಿಯಾಗಿ ಡೆಕೋರೇಷನ್ಗಳು, ಫೋಟೋಗಳನ್ನು ಹಾಕಿದ್ದಾರೆ ಅಂತ. ಶ್ರೀದೇವಿ ಕರುಮಾರಿಯಮ್ಮ ದೇವಾಲಯ ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ? ನೋಡಿದ್ರಲ್ಲ, ದೇವಸ್ಥಾನ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದು ಹೊರಗಡೆಯಿಂದ ವ್ಯೂವನ್ನ ತೋರಿಸ್ತಾ ಇದ್ದೀನಿ, ದೇವಸ್ಥಾನ ಯಾವ ರೀತಿಯಾಗಿದೆ ಏನು ಅಂತ.
ಯಾರೆಲ್ಲ ಇನ್ನೂ ವಿಸಿಟ್ ಮಾಡಿಲ್ಲ, ಒಮ್ಮೆ ಖಂಡಿತವಾಗಿ ವಿಸಿಟ್ ಮಾಡಿ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ನಂತರ ಅದಾದ್ಮೇಲೆ ಅಲ್ಲೇ ಪಕ್ಕದಲ್ಲಿ ಮುತ್ಯಾಲಮ್ಮ ದೇವಸ್ಥಾನ ಇತ್ತು. ಸೊ ಅಲ್ಲೂ ಹೋಗಿದ್ದೆ. ಅಲ್ಲೂ ಸಹ ಈ ರೀತಿಯಾಗಿ ದೇವರಿಗೆ ಕೈ ಮುಕ್ಕೊಂಡು ಬಂದ್ವಿ. ಅಲ್ಲೂ ಸಹ ದೇವರಿಗೆ ಮಂಗಳಾರತಿಯನ್ನ ಮಾಡಿಕೊಟ್ರು. ನೋಡಿ, ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರೆಲ್ಲ. ಇನ್ನು ನನ್ನ ಚಾನಲ್ನಲ್ಲಿ ಸುಮಾರು ವೆರೈಟಿ ಆದಂತಹ ಕುಕಿಂಗ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನು ನೋಡಿ ಟ್ರೈ ಮಾಡಿ ಹೇಗಿತ್ತು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೀವು ಸಹ ಈ ದೇವಸ್ಥಾನಗಳಿಗೆ ಒಮ್ಮೆ ಭೇಟಿ ನೀಡಿ ಹೇಗಿತ್ತು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಸಪೋರ್ಟ್ ಮಾಡಿ. Thank you.